Yatnal ಉಚ್ಚಾಟನೆ ಮುಂದೆ ಏನು? ರೆಬಲ್ಸ್ ದೂರಿಗೆ ಸಿಗುತ್ತಾ ಮರುಜೀವ? ವಿಜೇಂದ್ರಗೂ ಕಾದಿದ್ಯಾ ಬಿಗ್ ಶಾಕ್? ಬಂಡಾಯಕ್ಕೆ ಬ್ರೇಕ್. ಹೈಕಮಾಂಡ್ ಯಾಕೆ ಇನ್ನೂ ಕೂಡ ಒಂದು ದಿಟ್ಟ ನಿರ್ಧಾರವನ್ನ ಕೈಗೊಳ್ತಾ ಇಲ್ಲ, ಯಾಕೆ ಇನ್ನೂ ಕೂಡ ಬಣ ಬಡಿತಾಟದ ವಿಚಾರದಲ್ಲಿ ಮಜಾ ತಗೊಳ್ತಾ ಇದ್ದಾರೆ ಅನ್ನುವಂಥ ಸಾಕಷ್ಟು ಆಕ್ರೋಶಗಳಿದ್ವು. ಹಾಗೆ ತಟಸ್ಥ ಬಣ ಅನ್ನುವಂಥವ್ರು ಕೂಡ ಅಷ್ಟೇ, ಇಲ್ಲಿ ಪ್ರಮುಖವಾಗಿ ಮಗುನು ಚಿವುಟಿ ತೊಟ್ಲನ್ನು ಕೂಡ ತೂಗುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅವ್ರೆಲ್ರಿಗೂ ಕೂಡ ಒಂದೇ ಸಲ ಸಡನ್ ಶಾಕ್ ಕೊಟ್ಟಂತಾಗಿದೆ ಯತ್ನಾಳ್ ಅವರ ಉಚ್ಚಾಟನೆ. ಯತ್ನಾಳ್ ಅವರನ್ನ ಮೂರನೇ ಬಾರಿಗೆ ಉಚ್ಚಾಟನೆ ಮಾಡಲಾಗಿರುವಂಥದ್ದು. ಉತ್ತರ ಕರ್ನಾಟಕದ ಭಾಗದ ಧ್ವನಿಯಾಗಿ, ಒಬ್ಬ ಒಳ್ಳೆಯ ವಾಗ್ಮಿಯಾಗಿ, ದಿಟ್ಟವಾಗಿ ನೇರವಾಗಿ ಮಾತನಾಡ್ತಾ ಇದ್ದಂಥ ವ್ಯಕ್ತಿ ಯತ್ನಾಳ್ ಅವರು. ಆದ್ರೆ ವೈಯಕ್ತಿಕ ಚಿದ್ದಿಗೆ ಬಿದ್ದು ತನ್ನ ಕೆಡ್ಡವನ್ನ ತಾನೇ ತೋಡ್ಕೊಂಡ್ರ ಅನ್ನುವಂಥ ಪ್ರಶ್ನೆ ಕೂಡ ಇರುವಂಥದ್ದು. ಸೊ ಈಗ ಉಚ್ಚಾಟನೆ ಆಗಿದ್ದಾರೆ, ಅವ್ರ ಪರಿಸ್ಥಿತಿ ಏನು, ಈಶ್ವರಪ್ಪರವರ ರೀತಿಯಲ್ಲೇ ಆಗ್ಬಿಡುತ್ತಾ ಅನ್ನುವಂಥದ್ದು ಅವರ ಅಭಿಮಾನಿಗಳ ಆತಂಕ. ಇನ್ನ ರೆಬಲ್ ನಾಯಕ ಯತ್ನಾಳ್ಗೆ ಉಚ್ಚಾಟನೆ ಶಿಕ್ಷೆ ಕೊಡಲಾಗಿದೆ. ಯತ್ನಾಳ್ ಬಣಕ್ಕೆ ಹೈಕಮಾಂಡ್ ಬಿಗ್ ಶಾಕ್ ಅನ್ನ ಕೊಟ್ಟಿರುವಂಥದ್ದು. ತಟಸ್ಥ ಬಣಕ್ಕೂ ಕೂಡ ಈ ನಿರ್ಧಾರದಿಂದ ಆಘಾತ ಎದುರಾಗಿದೆ. ವಿಜೇಂದ್ರ ಮತ್ತು ಬೆಂಬಲಿಗರಿಗೂ ಸಂದೇಶವನ್ನ ಕೊಡ್ಲಾಯ್ತಾ? ರಾಜ್ಯ ಬಿಜೆಪಿಗೆ ಹೊಸ ಸಾರಥ್ಯ ಆಯ್ಕೆ ಏನಾದ್ರೂ ಆಗ್ಬಿಡುತ್ತಾ? ಯತ್ನಾಳ್ ಅವರಿಗೆ ಶಾಕ್ ಕೊಟ್ಟ ರೀತಿಯಲ್ಲಿ ವಿಜೇಂದ್ರ ಅವ್ರಿಗೂ ಕೂಡ ಬಿಗ್ ಶಾಕ್ ಎದುರಾಗುತ್ತಾ? ಎರಡು ಬಣದವರಿಗೂ ಶಾಕ್ ಕಾದಿದ್ಯಾ ಅನ್ನುವಂಥ ಪ್ರಶ್ನೆಗೆ ಇನ್ನಷ್ಟೇ ಉತ್ತರ ಸಿಗ್ಬೇಕಾಗಿದೆ. ಒಂದು ಬಣಕ್ಕಂತೂ ಬಿಗ್ ಶಾಕ್ ಎದುರಾಯ್ತು, ಅದು ಉಚ್ಚಾಟನೆಯ ಮುಖಾಂತರ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಹೋಗೋಣ. ಇದು ಇಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಇದ್ವಿ, ಯಾಕೆ ಇನ್ನೂ ಒಂದು ನಿರ್ಧಾರವನ್ನ ಕೈಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಯಾಕೆ ಇಷ್ಟೊಂದು ಡಿಲೇ ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆಗಳು ಪದೇ ಪದೇ ನಾವೇ ಸಾಕಷ್ಟು ಬಾರಿ ಚರ್ಚೆಯನ್ನ ಮಾಡಿದ್ದೀವಿ. ಫೈನಲಿ ಒಂದು ನಿರ್ಧಾರವನ್ನ ಕೈಗೊಂಡಿದ್ದಾರೆ. ನಾವು ಯತ್ನಾಳ್ ಅವರ ವಿಚಾರದಲ್ಲಿ ನೋಡೋದಾದ್ರೆ ಅವರು ಉತ್ತಮ ವಾಗ್ಮಿ, ಉತ್ತರ ಕರ್ನಾಟಕ ಭಾಗದ ಧ್ವನಿಯಾಗಿದ್ದಂಥವ್ರು, ಹಿಂದುತ್ವದ ಫೇಸ್ ಆಗಿದ್ದಂಥವ್ರು, ಇಷ್ಟೆಲ್ಲವೂ ಕೂಡ ಓಕೆ. ಆದ್ರೆ ವೈಯಕ್ತಿಕ ಜಿದ್ದಿಗೆ ಬಿದ್ದು ತನ್ನ ಕೆಡ್ಡ ತಾನೇ ತೋಡ್ಕೊಂಡು ಹೈಕಮಾಂಡ್ಗೆ ಸಾಕಷ್ಟು ಬಾರಿ ಸವಾಲನ್ನ ಹಾಕ್ತಾ ಹೈಕಮಾಂಡ್ಗೂ ಕೂಡ ಮುಜುಗರ ಆಗುವ ರೀತಿಯಲ್ಲಿ ಸಾಕಷ್ಟು ಬಾರಿ ಮಾತನಾಡಿದ್ದಾರೆ. 2000 ಕೋಟಿ ಕೊಟ್ಟರೆ ಮುಖ್ಯಮಂತ್ರಿ ಆಗ್ಬೋದು ಅಂದ್ರೆ ಅವರು ಹೈಕಮಾಂಡ್ನೇ ದೂಷಿಸ್ತಾ ಇದ್ದಾರೆ ಅಂತ, ಉಸ್ತುವಾರಿಗಳು ಬಂದು ಇಲ್ಲಿ ಸೂಟ್ ಕೇಸ್ ತಗೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಹೈಕಮಾಂಡ್ನೇ ದೂಷಿಸ್ತಾ ಇದ್ದಾರೆ ಅಂತಾನೆ ಅರ್ಥ. ಅವರು ವಿಜೇಂದ್ರ ಯಡಿಯೂರಪ್ಪ ಅವರನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಹೋಗಿ ಹೈಕಮಾಂಡ್ ಅನ್ನು ಕೂಡ ಟಾರ್ಗೆಟ್ ಮಾಡಿ ಇವತ್ತಿನ ಪರಿಸ್ಥಿತಿಗೆ ಅವ್ರಿಗೆ ಅವರೇ ಕಾರಣ ಆಗಿದ್ದಾರೆ ಅಂತ.
ಪೃಥ್ವಿ, ಕಳೆದ ಅಂದರೆ ಯಡಿಯೂರಪ್ಪನವರು ಸ್ಟೆಪ್ ಡೌನ್ ಆದ ನಂತರ ಇಷ್ಟೆಲ್ಲ ಏನು ಹಂಗಾಮ ಆಗಿತ್ತಲ್ಲ, ಈ ಒಂದು ಕೆಲ ವರ್ಷಗಳಲ್ಲಿ ಅತ್ಯಂತ ದೊಡ್ಡ ಮಟ್ಟದ ನಿರ್ಣಾಯಕ ಒಂದು ಲಾಜಿಕಲ್ ಎಂಡಿಗೆ ಬಂದಿರುವಂಥದ್ದು ರಾಜ್ಯ ಬಿಜೆಪಿ ಕಂಡಂಥ ಅತಿ ದೊಡ್ಡ ಬೆಳವಣಿಗೆ ಅದು. ಯತ್ನಾಳ್ ಅವರ ಉಚ್ಚಾಟನೆಯನ್ನು ಸ್ವತಃ ಯತ್ನಾಳ್ ಅಥವಾ ಯತ್ನಾಳ್ ಬಣದ ಯಾರು ಅಥವಾ ಪಕ್ಷದೊಳಗಿನ ಭಾಗಶಃ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ವಿಜೇಂದ್ರ ಅಥವಾ ವಿಜೇಂದ್ರ ಬಣದ ಕೆಲವರು ಇದನ್ನು ಅಪೇಕ್ಷೆ ಮಾಡ್ತಾ ಇದ್ದಿದ್ದಿರ್ಬೋದು, ಅವರು ಕೂಡ ನಿರೀಕ್ಷೆ ಇತ್ತೋ ಏನೋ ಗೊತ್ತಿಲ್ಲ, ಅಂಥದ್ದೊಂದು ನಿರೀಕ್ಷೆ ಕಂಗಳ ನೋಡ್ತಾ ಇದ್ರು. ಆದರೆ ಅಪೇಕ್ಷೆ ಮಾಡಿದಿರ್ಬೋದು, ಆದರೆ ಎಕ್ಸಾಕ್ಟಾಗಿ ಆಗೇ ಬಿಡುತ್ತೆ ಅನ್ನೋ ಲೆಕ್ಕಾಚಾರದ ಹಲವರು ಇರಲಿಲ್ಲ. ಯಾಕಂದರೆ ಯತ್ನಾಳ್ ಪರವಾಗಿ ದೊಡ್ಡ ದೊಡ್ಡ ಶಕ್ತಿಗಳು ದಿಲ್ಲಿಯ ಮಟ್ಟದಲ್ಲಿ, ಅಂದರೆ ಇಲ್ಲಿನ ಕೇಂದ್ರ ಸಚಿವರುಗಳು ಹಲವಾರು ಜನ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡೋದು ಬೇಡ, ಕರೆದು ಬುದ್ಧಿವಾದ ಹೇಳಿ ಸಮಾಧಾನ ಮಾಡಿ, ಯಾಕಂದರೆ ಅವ್ರಿಗೂ ಕೂಡ ಇಂಥದ್ದೊಂದು ಏನು ಆಟ ಬೇಕಿತ್ತು, ಕಚ್ಚಾಟ. ಆಗ ಮಾತ್ರ ಇಲ್ಲಿ ಅವು ಕೆಲವರ ಎಕ್ಸಿಸ್ಟೆನ್ಸ್ ಮ್ಯಾಟ್ರ್ ಆಗ್ತಿದ್ದಿದ್ರಿಂದ ಅಂಥದ್ದೊಂದು ನಿರೀಕ್ಷೆಯಲ್ಲಿ ಲೆಕ್ಕಾಚಾರದಲ್ಲಿ ಒತ್ತಾಸೆಯಾಗಿದ್ದರು. ಆದರೆ ಇಂಥದ್ದೊಂದು ಖಡಕ್ ನಿರ್ಣಯವನ್ನು ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅಂತ ಸ್ವತಃ ಯತ್ನಾಳ್ಗಾಗಲಿ ಒಟ್ಟಾರೆ ಯತ್ನಾಳ್ ಟೀಮ್ಗಾಗಿ ಇರಲಿಲ್ಲ. ಆದರೆ ಅನಿವಾರ್ಯ ಆಗಿತ್ತು. ಯಾಕಂದರೆ ಇವ್ರನ್ನೂ ಕೂಡ ಕರೆಸಿದ್ರು, ವಿಜಯೇಂದ್ರ ಅವ್ರಿಗೆ ಕರೆಸಿ ಬುದ್ಧಿವಾದ ಹೇಳಿ ನೀವು ಯಾರನ್ನೂ ಕೂಡ ಜೊತೆ ತಗೊಂಡು ಹೋಗ್ತಾ ಇಲ್ಲ, ಹಿರಿಯರು ನಿಮ್ಮ ಬಗ್ಗೆ ಅಸಮಾಧಾನಗೊಂಡಿದ್ದಾರೆ, ಯತ್ನಾಳ್ ಅವ್ರದ್ದು ವೈಯಕ್ತಿಕ ಟೀಕೆ ಅಥವಾ ನಿಮ್ಮ ತಂದೆಯವ್ರ ಕಾಲದಲ್ಲಿ ಅವ್ರ ಸಂಪುಟಕ್ಕೆ ಬರಲಿಲ್ಲ ಅಂತನೋ, ಅಥವಾ ನಿಮ್ಮದು ಜಾತಿಯ ಸಂಘರ್ಷನೋ, ಅಥವಾ ನಿಮ್ಮದು ಮೀಸಲಾತಿ ಸಂಘರ್ಷನೋ, ಅಥವಾ ಒಟ್ಟಾರೆ ಯಾವ ಸಂಘರ್ಷನೋ, ಹಿರಿಕಿರಿಯ ಕುಟುಂಬ ರಾಜಕಾರಣ ಏನೇ ಸಂಘರ್ಷ ಇರಲಿ ಅದು ನಿಮ್ಮದು ವೈಯಕ್ತಿಕ ಅಂದ್ರೂ ಕೂಡ ಬಾಕಿ ಎಲ್ಲ ನಾಯಕರು ಕೂಡ ನಿಮ್ಮ ವಿರುದ್ಧ ತಿರುಗಿ ಬಿದ್ದಿದ್ದಾರಲ್ಲ, ಅದಕ್ಕೇನು ಹೇಳ್ತೀರಾ ಅನ್ನುವಂಥ ದೊಡ್ಡ ಪ್ರಶ್ನೆಯನ್ನು ಇಟ್ಟು ವಿಜಯೇಂದ್ರ ಅವರನ್ನು ಅವರ ತಲೆ ಮೇಲೆ ಮಟಕುವಂಥ ಪ್ರಯತ್ನವನ್ನು ಖಂಡಿತ ಮಾಡಿತ್ತು. ಅದರ ಮುಂದುವರೆದ ಭಾಗವಾಗಿ ಅವರು ಇಲ್ಲಿನ ಸುದ್ದಿಗೋಷ್ಠಿಗಳಲ್ಲಿ ಅಥವಾ ಚಿಕ್ಕ ಪುಟ್ಟ ಹೋರಾಟ, ಸಭೆ, ಸಮಾರಂಭ ಎಲ್ಲದರಲ್ಲೂ ಕೂಡ ಹಿರಿಯರನ್ನು ಮುಂದೆ ಬಿಟ್ಟು ಸಮನಾಗಿ ಅಥವಾ ಬೆನ್ನಿಗೆ ನಿಲ್ಲುವಂಥ ಒಂದು ಕೆಲಸವನ್ನು, ಪ್ರಯತ್ನವನ್ನು ಶುರು ಮಾಡಿದರು. ವೇರಾಸ್ ಯತ್ನಾಳ್ ಅವರು ಅವರ ಒಂದು ಸ್ಟಬ್ಬನ್ ನೇಚರ್ ಇತ್ತು, ಅದು ಕಂಟಿನ್ಯೂ ಆಗೇ ಇತ್ತು ಅಂತ. ಅವರಿಗೆ ಯಾವ್ಯಾವ ಆಫರನ್ನು ಕೊಟ್ಟಿದ್ರು, ಸಮಾಧಾನಕ್ಕಾಗಲಿ ಸಂಧಾನಕ್ಕಾಗಲಿ ಗೊತ್ತಿಲ್ಲ. ಅದು ನಾಲ್ಕು ಗೋಡೆಯ ನಡುವೆ, ಅದು ಪಕ್ಷದ ಮೇಜಿನ ಸುತ್ತ ನಡೆದಿರುವಂಥ ಚರ್ಚೆಗಳು ಮತ್ತು ಆಯ್ಕೆಗಳು. ಬಹುಶಃ ರಾಷ್ಟ್ರೀಯ ಉಪಾಧ್ಯಕ್ಷರಾಗುವಂಥದ್ದು ಅಥವಾ ಬೇರೆ ಹುದ್ದೆ ಕೊಡ್ತೇವೆ ಅಂತ ನಾವು ಸದ್ಯಕ್ಕೆ ಇಲ್ಲಿ ಕಾಂಗ್ರೆಸ್ನಲ್ಲಿ ಆಗ್ತಿರುವಂಥ ಅಸಮಾಧಾನ, ಬಂಡಾಯ, ಬಿರುಗಾಳಿ ಅದೆಲ್ಲವನ್ನು ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕಾದರೂ ತಾತ್ಕಾಲಿಕ ಕದನ ವಿರಾಮ ಘೋಷಣೆ ಮಾಡಿ ಅಂತಾನೋ ಏನೆಲ್ಲ ಫಾರ್ಮುಲಾಗಳನ್ನು ಇಟ್ಟಿದ್ರು. ಆದರೆ ಅದು ಯಾವ ಫಾರ್ಮುಲಾಗಳಿಗೂ, ಅದ್ಯಾವ ಆಯ್ಕೆಗಳಿಗೂ, ಅದ್ಯಾವ ಕಿವಿ ಮಾತುಗಳಿಗೂ ಕೂಡ ಇವರು ಬಗ್ಗದಂತಹ ಲೆಕ್ಕಕ್ಕೆ ಹೋಗಿದ್ರು. ಈಗ ಯಡಿಯೂರಪ್ಪನವರನ್ನೇ ಕೆಳಗಿಳಿಸಬಹುದು ಅಥವಾ ಪಕ್ಷದಿಂದ ಹೊರಗಾಕಬಹುದು ಅನ್ನುವಂಥ ಪರಿಸ್ಥಿತಿ ಇದ್ದರೆ ಯತ್ನಾಳ್ ಅವರು ಯಾವ ಲೆಕ್ಕ? ಅಫ್ಕೋರ್ಸ್ ಯತ್ನಾಳ್ ಅವರು ಎಮರ್ಜ್ ಆಗಿದ್ದಾರೆ, ಅವರ ಶಕ್ತಿಯನ್ನು ಏನು ಅಂಡರ್ ಎಸ್ಟಿಮೇಟ್ ಮಾಡೋಂಥ ಇದಿಲ್ಲ.
Exactly, sorry to interrupt. ಇಲ್ಲಿ 2009ರಲ್ಲಿ ಉಚ್ಚಾಟನೆ ಆಗಿದ್ರು, 2016ರಲ್ಲೂ ಕೂಡ ಉಚ್ಚಾಟನೆ ಆಗಿದ್ರು. ಆದರೆ ಆ ಟೈಮ್ನಲ್ಲಿ ಅಷ್ಟು ದೊಡ್ಡ ನಾಯಕರಾಗಿರಲಿಲ್ಲ. ಬಟ್ ಈ ಟೈಮಲ್ಲಿ ಯತ್ನಾಳ್ ಒಂದು ಶಕ್ತಿ ಆಗಿದ್ರು ಉತ್ತರ ಕರ್ನಾಟಕ ಭಾಗದಲ್ಲಿ. ಆ ಕಾರಣಕ್ಕೋಸ್ಕರನೇ ಉಚ್ಚಾಟನೆ ಮಾಡೋದು ಡೌಟು, ಅಮಾನತ್ ಮಾಡ್ಬೋದು ಅಂತ.
ಆ ಕಾರಣಕ್ಕೆ ಎಕ್ಸಾಕ್ಟ್ಲಿ ವಿಳಂಬ ಮತ್ತು ಆದಷ್ಟು ಟೈಮ್ ಬೈ ಮಾಡುವಂಥ ಒಂದು ಪ್ರಾಸೆಸ್ಸನ್ನು ಮಾಡಿದ್ರು. ಆದರೆ ಇಲ್ಲಿ ವ್ಯಕ್ತಿಗಳಿಗಿಂತ ಹೆಚ್ಚಾಗಿ ಸಮಯಕ್ಕೆ ಶಕ್ತಿ ಇರುತ್ತೆ ಪೃಥ್ವಿ. ಸಮಯ ಅಂತ ಬಂದಂಥ ಸಂದರ್ಭದಲ್ಲಿ ನೀವು ಶಕ್ತಿಯುತರಾಗ್ಬೋದು, ಮತ್ತೊಬ್ಬರು ಶಕ್ತಿಯುತರಾಗ್ಬೋದು, ಎಲ್ಲರೂ ಶಕ್ತಿಯುತರಾಗ್ಬೋದು. ಆದರೆ ಅವರವರ ಭ್ರಮೆಗಳೇನಿರುತ್ತೆ ಅಂದರೆ ನಮ್ಮಿಂದನೇ ಎಲ್ಲ, ಅದು ಯಡಿಯೂರಪ್ಪನವರನ್ನು ಸೇರಿದಂತೆ. ಯಡಿಯೂರಪ್ಪನವ್ರು ಯಾಕಷ್ಟು ದೊಡ್ಡ ನಾಯಕರಾದರು? ಸಮಯದ ಒಂದು ಪರಿಸ್ಥಿತಿಯಲ್ಲಿ ಕೂಡಿ ಬಂದಂಥ ಒಂದು ಲೆಕ್ಕಾಚಾರಗಳು. ಕುಮಾರಸ್ವಾಮಿ ಅವರು ಅಧಿಕಾರವನ್ನು ತಪ್ಪಿಸೋದು, ಅದರ್ವೈಸ್ ಇವರು ಎಷ್ಟೇ ಹೋರಾಟ ಮಾಡಿ ಏನೇ ಮಾಡಿದ್ರು ಕೂಡ ಸ್ವತಂತ್ರವಾಗಿ ಪಕ್ಷವನ್ನು ಅಧಿಕಾರಕ್ಕೆ ತರಲಾಗ್ತಿರ್ಲಿಲ್ಲ. ಆಪರೇಷನ್ ಆಯಿತು, ಆಪರೇಷನ್ ಸಹಾಯ ಮಾಡಿದ್ದೆ ಅದು ರೆಡ್ಡಿ ಆ್ಯಂಡ್ ಗ್ಯಾಂಗು ಅವರು ಎಮರ್ಜ್ ಆದರು. ಸೊ ಹಲವಾರು ಪರಿಸ್ಥಿತಿಗಳು ಪರ್ಮಿಟೇಷನ್ ಆ್ಯಂಡ್ ಕಾಂಬಿನೇಷನ್ ಕೂಡಿ ಒಂದು ಫಾರ್ಮುಲಾ ಎಮರ್ಜ್ ಆಯಿತು, ಯಡಿಯೂರಪ್ಪ ಅನ್ನೋ ಒಂದು ದೊಡ್ಡ ಫಾರ್ಮುಲಾ. ಸೊ ಅಂಥದ್ದೊಂದು ಫಾರ್ಮುಲಾ ಯತ್ನಾಳ್ ಅವರ ಒಂದು ಯತ್ನಾಳ್ ಅವರಿಗೂ ಕೂಡ ಪೂರಕವಾಗಿ ಆಗಿತ್ತು. ಮೀಸಲಾತಿ ಹೋರಾಟ, ಮತ್ತೊಂದು ಯಡಿಯೂರಪ್ಪನವರ ಬಗ್ಗೆ ಹೈಕಮಾಂಡಲ್ಲಿ ಇದ್ದಂಥ ಅಸಮಾಧಾನ ಅಥವಾ ಕುಟುಂಬ ರಾಜಕಾರಣ ಅಥವಾ ಮಗನ ಹಸ್ತಕ್ಷೇಪ, ಬೇರೆ ಬೇರೆ ಲೆಕ್ಕಾಚಾರಗಳು, ಮತ್ತೊಂದು ಎಲ್ಲ ಹಿನ್ನೆಲೆಯಲ್ಲಿ ಅಥವಾ ಮುಂದಿನ ಭವಿಷ್ಯದ ನಾಯಕತ್ವ. ಸೊ ಆ ಹಿನ್ನೆಲೆಯಲ್ಲಿ ಯತ್ನಾಳ್ ಅವರಿಗೊಂದು ಕೂಡು ಬಂದಿತ್ತು. ಆದರೆ ಅವರು ಅದನ್ನು ಎಲ್ಲವೂ ಕೂಡ ನನ್ನಿಂದನೇ ಆಗಿರುವಂಥದ್ದು, ನಾನು ಸ್ವಯಂಭೂ ನಾಯಕ ಅಂತ ಅನ್ಕೊಂಡ್ರೆ ಏನೋ ಗೊತ್ತಿಲ್ಲ. ಇವತ್ತು ಅತಿ ದೊಡ್ಡ ಒಂದು ಚಾರ್ಜ್ ಶೀಟನ್ನು ಟ್ವಿಟಲ್ಲಿ ಹಾಕಿದ್ದಾರೆ, ಪೊಲಿಟಿಕಲ್ ಚಾರ್ಜ್ ಶೀಟನ್ನು. ಸೊ ಇವರೆಲ್ಲ ಅವ್ರ ಪಕ್ಷವನ್ನು ಕಟ್ಟಿದ್ರು, ಬಿ ಶಿವಪ್ಪ, ಮಲ್ಲಿಕಾರ್ಜುನಪ್ಪ, ಆಚಾರ್ಯ, ಅವ್ರು ಯಾರು ಕುಟುಂಬ ರಾಜಕಾರಣ ಮಾಡಲಿಲ್ಲ, ಸ್ವಂತ ತನು ಮನ ಧನ ಎಲ್ಲವನ್ನ ದಾರಿ ಎರೆದ್ರು. ಯಡಿಯೂರಪ್ಪನವರು ಕುಟುಂಬ ರಾಜಕಾರಣ ಮಾಡ್ತಾ ಇದ್ದಾರೆ, ವಿಷಾದನೀಯ. ಇವ್ರು ಏನು ಮಾಡಿದ್ದಾರೆ, ಅಡ್ಜಸ್ಟ್ಮೆಂಟು, ಕಲ್ಯಾಣ ಕರ್ನಾಟಕ ಹಿಂಗಾಯಿತು, ಉತ್ತರ ಕರ್ನಾಟಕ ಹಿಂಗಾಯಿತು, ಲೋಕಸಭಾ ಚುನಾವಣೆಯಲ್ಲಿ ಯಾಕೆ ಹಿನ್ನಡೆ ಆಯಿತು, ಇದನ್ನೆಲ್ಲ ಕೇಳೋರು ಯಾರು? ಅದನ್ನು ನಾನು ಕೇಳಿದ್ದೆ ತಪ್ಪ, ಭ್ರಷ್ಟಾಚಾರ ಕೇಳಿದ್ದೆ ತಪ್ಪ ಅಂತ. ಅಫ್ಕೋರ್ಸ್ ಇವರು ಉತ್ತರ ಕರ್ನಾಟಕದ ನಾಯಕರೇ ಅಲ್ವಾ, ಇವರು ಹಿನ್ನಡೆಗೆ ಯಾರೋ ಕಾರಣ ಅಂದರೆ ಮುನ್ನಡೆ ತಂದು ತೋರಿಸಬಹುದಾಗಿತ್ತು. ಸೊ ಇವರಿಗೂ ಕೂಡ ಅಷ್ಟು ವೈಯಕ್ತಿಕ ವರ್ಚಸ್ಸು. ಎಲ್ಲರೂ ಬರ್ತಾರೆ, ಸ್ವಾಮೀಜಿ ಇರ್ಬೋದು, ಮತ್ತೊಬ್ರು ಇರ್ಬೋದು, ಬೆಂಬಲಿಗರು ಇರ್ಬೋದು.
Okay
ಯಾವ ಕಾರಣಕ್ಕೆ ಯತ್ನಾಳ್ ಕೂಡ BJPಯಲ್ಲಿ ಉನ್ನತ ಮಟ್ಟಕ್ಕೆ ಹೋದರೆ ಅವರ ಸಮುದಾಯಕ್ಕೆ ಅಥವಾ ಆ ಯಾರೋ ಅವ್ರ ಬೆನ್ನಿಗೆ ನಿಂತಿರೋ ಸ್ವಾಮೀಜಿಗಳಿರ್ಬೋದು, ಮತ್ತೊಬ್ಬರು, ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ. ಆದರೆ ಬೇರೆ ಈಗ ಏನಾಗಿದೆ, ಅವರೇ ಹೊರಗಡೆ ಉಳಿದಿದ್ದಾರೆ ಅಂದರೆ ಸಾರಾಸಗಟಾಗಿ 100% ಸಮುದಾಯ ಜೊತೆ ನಿಲ್ಲುತ್ತೆ ಅಂತಲೂ ಹೇಳೋಕ್ಕಾಗಲ್ಲ.
yes
ಮತ್ತು ಆ ಸಮುದಾಯದ ಬೇರೆ ಪಕ್ಷದ ನಾಯಕರುಗಳು ಕೂಡ ಇರ್ತಾರೆ. ಸೊ ಯತ್ನಾಳ್ ಒಂದು ರೀತಿ ಕವಲು ದಾರಿಯಲ್ಲಿ ಬಂದು ನಿಂತಂತಿದೆ. ಸೊ ಅವರು ನಾನು ಯಾವುದೇ ರಾಜಿ ಇಲ್ಲ ಅಂತ ಹೇಳಿದ್ದಾರೆ. ಆ ರಾಜಿ ಇಲ್ಲದೆ ಇರೋ ಒಂದು ಮುಂದಿನ ಹೋರಾಟವನ್ನು ಯಾವ ರೀತಿ ರೂಪಿಸ್ತಾರೆ, ಅದೆಷ್ಟು ಇಂಪ್ಯಾಕ್ಟ್ ಆಗುತ್ತೆ ಪಾರ್ಟಿ ಮೇಲೆ ಅಂತ ಕುತೂಹಲ ಇದೆ ಪೃಥ್ವಿ.
ಓಕೆ ಪಟೇಲ್ರೆ, ಇಲ್ಲಿ ಭ್ರಮೆಲ್ಲಿದ್ರು ಅನ್ನುವಂಥ ರೀತಿಯಲ್ಲಿ ಮಧು ಹೇಳ್ತಿದ್ದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ಪ್ರಮುಖವಾಗಿ ನಾನು ಮಾತನಾಡಿದ್ ಸರಿ ಇದೆ, ನಾನು ಹೋಗ್ತಾ ಇರುವಂಥ ವೇ ಸರಿ ಇದೆ, ನನಗೆ ತುಂಬಾ ಜನ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ ಹಿರಿಯ ನಾಯಕರು, ಹೈಕಮಾಂಡ್ ಕೂಡ ನನ್ನ ಸಪೋರ್ಟಿಗಿದೆ, because 4 ವರ್ಷದಿಂದ ಏನು ಮಾತನಾಡಿದ್ರು ಒಂದು ಕ್ರಮ ಕೈಗೊಳ್ತಿಲ್ಲ ಅಂದ್ರೆ ಎಲ್ಲರೂ ನನ್ನ ಬೆನ್ನಿಗಿದ್ದಾರೆ, ಸೊ ನನ್ನ ಬೇಡಿಕೆ ಈಡೇರುತ್ತೆ, ಆ ಕಾರಣಕ್ಕೋಸ್ಕರ ನಾನು ಏನು ಮಾತನಾಡಿದ್ರು ನಡೆಯುತ್ತೆ ಅನ್ನುವಂಥ ಭ್ರಮೆನೆ ಕೆಡಕಾಯ್ತಾ ಇವತ್ತು ಯತ್ನಾಳ್ಗೆ. ಅದರ ಜೊತೆಗೆ ನಾವು ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಏನೇ ವೈಯಕ್ತಿಕವಾದಂಥ ಜಿದ್ದಿದ್ರು ಕೂಡ ಅದನ್ನ ವ್ಯಕ್ತಪಡಿಸಬೇಕಾಗಿರುವಂಥ ವೇದಿಕೆ ಬೇರೆ ಇರುತ್ತೆ. ಯಾರ ವಿರುದ್ಧ ಮಾತಾಡ್ತಾ ಇದೀವಿ ಮತ್ತೆ ಯಾರ ನಿರ್ಧಾರದ ವಿರುದ್ಧ ಮಾತನಾಡ್ತಾ ಇದೀವಿ ಅನ್ನುವಂಥ ಅರಿವಿರಬೇಕು. ಅದೆಲ್ಲವನ್ನು ಮರ್ತು ಮಾತನಾಡಿದ್ದೆ ಇವತ್ತು ಯತ್ನಾಳ್ ಪರಿಸ್ಥಿತಿ ಕಾರಣ ಆಯ್ತು.
ಎಸ್, ಅಫ್ಕೋರ್ಸ್ ಯತ್ನಾಳ್ರವ್ರದ್ದು ಸ್ವಯಂಕೃತ ಅಪರಾಧ. ಭಾರತೀಯ ಜನತಾ ಪಕ್ಷದ ಒಳಗಿನ ವಿರೋಧ ಪಕ್ಷದ ನಾಯಕ ಅಂದರೆ ಅದು ಯತ್ನಾಳ್ರವರು. ಕಳೆದ 2 ತಿಂಗಳಿಂದಲೇ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ನಾಯಕರುಗಳು ಯತ್ನಾಳ್ ಮತ್ತು ವಿಜಯೇಂದ್ರ ಇಬ್ಬರನ್ನು ಕರೆಸಿ ಯಾರೂ ಕೂಡ ಮಾತನಾಡಬಾರ್ದು, ನೀವು ಸೈಲೆಂಟಾಗಿ ಇರಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿತ್ತು. ಅದೇ ಕಾರಣಕ್ಕಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ರವರು ನಾನು ಇನ್ನು ಮುಂದೆ ಮಾತನಾಡಲ್ಲ, ಇನ್ನು ರಮೇಶ್ ಜಾರಕಿಹೊಳಿ ಮಾತನಾಡ್ತಾರೆ ಅಂತೇಳಿ ಅವರ ಏನೋ ಆವೇಶ ಆರ್ಭಟವನ್ನು ರಮೇಶ್ ಜಾರಕಿಹೊಳಿ ಅವರಿಗೆ ಶಿಫ್ಟ್ ಮಾಡಿದರು. ನಂತರ ವಿಜೇಂದ್ರ ಕೂಡ ಯತ್ನಾಳ್ ಮಾತಾಡಿದರು, ರಮೇಶ್ ಜಾರಕಿಹೊಳಿ ಮಾತನಾಡಿದ್ರು ಕೂಡ ಅವರು ರಿಯಾಕ್ಟ್ ಮಾಡ್ತಿರಲಿಲ್ಲ, ಅವರು ಸೈಲೆಂಟ್ ಮಂತ್ರವನ್ನು ಪಠಿಸ್ತಿದ್ರು. ಜೊತೆಗೆ ವಿಜೇಂದ್ರ ಅವರು ಅವರ ತಂದೆಯ ಜನ್ಮದಿನಾಚರಣೆಯನ್ನು ಅದ್ದೂರಿಯಾಗಿ ದಾವಣಗೆರೆಯಲ್ಲಿ ಆಚರಿಸಬೇಕಂತೇಳಿ ವೇದಿಕೆಯನ್ನು ಸಿದ್ಧ ಮಾಡಿದರು. ಅದಕ್ಕೂ ಕೂಡ ಹೈಕಮಾಂಡು ಕೊಕ್ಕೆಯನ್ನು ಕೂಡ ಹಾಕ್ತು. ಈ ಎಲ್ಲದರ ನಡುವೆ ಕೂಡ ಯತ್ನಾಳ್ ಪದೇ ಪದೇ ವಿಜೇಂದ್ರ ಅವರು ಮತ್ತು ಅವರ ಕುಟುಂಬವನ್ನು ವಾಗ್ದಾಳಿ ಮಾಡಲಿಕ್ಕೆ ತೀರ್ಮಾನಿಸಿದರು. ವಿಜೇಂದ್ರ ಯಾರ ಅಭ್ಯರ್ಥಿ? ಪ್ರಧಾನಿ Narendra Modi, Amit Shah, JP Nadda, BL Santosh, BJPಯ ರಾಷ್ಟ್ರೀಯ ಮಂಡಳಿ ತೀರ್ಮಾನ ಮಾಡಿದಂಥ ರಾಜ್ಯದ BJP ಅಧ್ಯಕ್ಷ. ಹಾಗಾಗಿ ಯತ್ನಾಳ್ ಪ್ರಶ್ನೆ ಮಾಡ್ತಿದ್ದಂಥದ್ದು ವಿಜೇಂದ್ರ ಅಲ್ಲ, ಅದು ಭಾರತೀಯ ಜನತಾ ಪಕ್ಷದ ವರಿಷ್ಠರ ನಡೆಯನ್ನು, ವರಿಷ್ಠರ ತೀರ್ಮಾನವನ್ನು ಪ್ರಶ್ನೆ ಮಾಡ್ತಿದ್ರು. ಇಷ್ಟು ದಿನ ಎಲ್ಲ ಒಂದು ಕಡೆ ಸರಿ ಹೋಗ್ಬೋದು ಅಂತ ಅಂದ್ಕೊಂಡಿದ್ರು, ಆದರೆ ಅದು ಸರಿ ಹೋಗುವ ಲಕ್ಷಣ ಕಾಣಲಿಲ್ಲ. ಮತ್ತು ಹೈ ಫಾರ್ ಹೈ ಅಮುರುಬಿ ಥರ ಇದು ಹಾಗೆ ಬಿಟ್ಟರೆ ಮತ್ತೆ ಮುಂದುವರಿತನ ಕಾರಣಕ್ಕಾಗಿ ಅಮುರುಬಿ ತೀರ್ಮಾನವನ್ನು ತೆಗೆದುಕೊಂಡ್ರು. Eye for eye, teeth for teeth, ನೀನು ಮಾತಾಡಿದ್ರೆ ನಿನ್ನನ್ನು ತೆಗೆದಾಕ್ತೀವಿ ಅಂತೇಳಿ. ಅದೇ ರೀತಿ ವಿಜೇಂದ್ರ ಬಣದಲ್ಲಿರ್ತಕ್ಕಂಥ MP Renukacharya ಮತ್ತು ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರಿಗೂ ನೋಟಿಸನ್ನು ಕೊಟ್ಟಿದ್ದಾರೆ. ಇನ್ನು ಶಿವರಾಮ್ ಹೆಬ್ಬಾರ್ ಮತ್ತು ST Somashekar ಅವರು ಮಾನಸಿಕವಾಗಿ ಕಾಂಗ್ರೆಸ್ನಲ್ಲಿದ್ದಾರೆ, ದೈಹಿಕವಾಗಿ ಮಾತ್ರ ಅವರು ಭಾರತೀಯ ಜನತಾ ಪಕ್ಷದಲ್ಲಿದ್ದಾರೆ. ಬಹುತೇಕ ಅವರನ್ನು ಕೂಡ ಉಚ್ಚಾಟನೆ ಮಾಡೋದು ಖಚಿತ. ಅವರು ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನೋ ರೀತಿಯಲ್ಲಿ ಅವರು ವೆಯ್ಟ್ ಮಾಡ್ತಿರ್ತಕ್ಕಂಥದ್ದು. ಇನ್ನು ಎಲ್ಲ ಒಂದು ಕಡೆ ಅಮಾನತು ಶಿಕ್ಷೆಯನ್ನು ಬಹುಶಃ, ಯಾಕಂದರೆ ಅದು ರೆಬೆಲಿಯನ್ ಮೀಟಿಂಗ್ಗೆ ಇವತ್ತು ರೇಣುಕಾಚಾರ್ಯ ಸಭೆ ಮಾಡಿದ್ರು ಕೂಡ ವಿಜಯೇಂದ್ರ ಪರವಾಗಿ ಸಭೆ ಮಾಡಿ ಶಾಸಕರು ಅದು ಕೂಡ ರೆಬೆಲಿಯನ್ ಮೀಟಿಂಗ್ಗೆ. ಹಾಗಾಗಿ ಬಹುಶಃ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲ್ಲ, ಬಹುಶಃ ಅವ್ರನ್ನ 6 ತಿಂಗಳು ಆ ಕಾರಣಕ್ಕಾಗಿ 6 ತಿಂಗಳು ಅಥವಾ 11 ತಿಂಗಳು 1 ವರ್ಷನೋ ಏನೋ ಅಮಾನತು ಮಾಡುವ, ಪಕ್ಷದಿಂದ ಅಮಾನತು ಶಿಕ್ಷೆಯನ್ನು ಘೋಷಣೆ ಮಾಡುವ ಸಾಧ್ಯತೆ ಇರುವಂಥದ್ದು.
ಬಟ್ ಟಾರ್ಗೆಟ್ ರೀಚ್ ಮಾಡ್ಕೊಂಡ್ರು.
ಟಾರ್ಗೆಟನ್ನು ರೀಚ್ ಮಾಡಿಕೊಂಡ್ರು. ಆದರೆ ನಿಮಗೆ ಯತ್ನಾಳರ ಉಚ್ಚಾಟನೆ ಯಾರಿಗೆ ಲಾಭ ಯಾರಿಗೆ ನಷ್ಟ ಅನ್ನೋದು, ಯತ್ನಾಳು ಪ್ರಶ್ನಾತೀತ ಪಂಚಮಸಾಲಿ ನಾಯಕ. ಇವತ್ತು ಪಂಚಮಸಾಲಿ ಹೋರಾಟಗಳಿರ್ಬೋದು, ಆ ಮೂಮೆಂಟ್ಗಳನ್ನು ಒಂದು ಹಂತಕ್ಕೆ ತಂದಂಥವರು ಯತ್ನಾಳ್ರವರು. ಈಗ ಉತ್ತರ ಕರ್ನಾಟಕ ಭಾಗದಲ್ಲಿ ಸುಮಾರು 12 ಲೋಕಸಭಾ ಕ್ಷೇತ್ರಗಳಲ್ಲಿ ಪಂಚಮಸಾಲಿ ಮತಗಳೇ ನಿರ್ಣಾಯಕ ಇರುವಂಥದ್ದು. ಸುಮಾರು ನಾವು 37ರಿಂದ 40 ಕ್ಷೇತ್ರಗಳಲ್ಲಿ ಪಂಚಮಸಾಲಿ ಮತಗಳೇ ನಿರ್ಣಾಯಕ. ಇಂಥ ಸಂದರ್ಭದಲ್ಲಿ ಈಗಾಗಲೇ ಅಲ್ಲಿ ಮೀಸಲಾತಿಗಾಗಿ ಪಂಚಮಸಾಲಿ ಹೋರಾಟ ನಡೀತಿರ್ತಕ್ಕಂಥದ್ದು. ಈಗಾಗಲೇ OBC ಮೀಸಲಾತಿಯನ್ನು ನಾವು ಕೊಡಲಿಕ್ಕೆ ಬರಲ್ಲ, ಇದು ಕೇಂದ್ರ ಸರ್ಕಾರ ಕೊಡಬೇಕು, ಭಾರತೀಯ ಜನತಾ ಪಕ್ಷದ ಸರ್ಕಾರದ NDA ಸರ್ಕಾರದ ಕೈಯಲ್ಲಿದೆ ಅಂತೇಳಿ ಮುಖ್ಯಮಂತ್ರಿಗಳು ಕೈ ತೊಳೆದುಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಯತ್ನಾಳ್ರವ್ರ ಇನ್ನು ಹೋರಾಟ ಏನಾಗುತ್ತೆ, ಅದು ಕೇಂದ್ರದ ವಿರುದ್ಧದ ಹೋರಾಟ ಆಗುತ್ತೆ. ಪಂಚಮಸಾಲಿ ಅತಿ ದೊಡ್ಡ ಸಮುದಾಯ ಎಲ್ಲ ಒಂದು ಕಡೆ ಭಾರತೀಯ ಜನತಾ ಪಕ್ಷದ ವಿರುದ್ಧ ತಿರುಗಿ ಬೀಳೋ ಸಾಧ್ಯತೆ
ಅಲ್ಲ, ಇದನ್ನೆಲ್ಲ ಯೋಚನೆ ಮಾಡ್ದಲೇ ನಿರ್ಧಾರ ಕೈಗೊಳ್ತಾರ ಹೈಕಮಾಂಡ್?
ಅಲ್ಲ. ಅವರು
Because ಅವ್ರ ಹತ್ರ ಸಾಕಷ್ಟು ಅಸ್ತ್ರಗಳಿದಾವೆ, ಎಲ್ರಿಗೂ ಗೊತ್ತಿರುವಂತ ತನಿಖಾ ಸಂಸ್ಥೆಗಳು ಹೆಂಗೆಲ್ಲ ಇದಾವೆ ಅಂತ.
ಯಾವ ಅಸ್ತ್ರ ನೋಡಿ, ಪಾಲಿಟಿಕ್ಸ್ ತನಿಖಾ CBI ಇದೆ, IT ಇದೆ, ED ಅಂತ ಎಲ್ಲ ಟೈಮಲ್ಲೂ ವರ್ಕೌಟ್ ಆಗಲ್ಲ, ಆಯಿತಾ?
ಬಟ್ ಅದು ಉಲ್ಟಾನೂ ಆಗ್ಬೋದು ಪೃಥ್ವಿ, ಅನುಕಂಪದ ಆಧಾರದಲ್ಲಿ ಉಲ್ಟಾನೂ ಆಗ್ಬೋದು.
ನಿಮಗೆ ಎಲ್ಲ ಟೈಮಲ್ಲಿ ನೀವು IT, ED, CBI ನನ್ನ ಹತ್ರ ಸೆಬಿ ಇದೆ ಅಂತ ಹೇಳಿದರೆ ಜನ ಈಗ ಮೂರ್ಖರಲ್ಲ ಮತ್ತು ದಡ್ರಲ್ಲ, ಜನರು ಕೂಡ ಫಾಸ್ಟ್ ಇದ್ದಾರೆ, ಅವ್ರಿಗೆ ಗೊತ್ತಿರುತ್ತೆ. ನೀವು ಯತ್ನಾಳ್ ಅಂತವ್ರನ್ನ IT, ED, CBI ಅಂದ್ಮೇಲೆ ಇಡೀ ಒಂದು ಸಮುದಾಯ, ಒಂದು ಲಿಂಗಾಯತ್ ಸಮುದಾಯ ತಿರುಗಿ ಬೀಳೋ ಚಾನ್ಸಸ್ಸು
ಮತ್ತು ಅದು ಎಂಟೈರ್ ವೋಟ್ ಬ್ಯಾಂಕ್ ಮತ್ತು
ಅಲ್ಲ, ಬಟ್ ಒಂದು ರಾಷ್ಟ್ರೀಯ
ಇರುವಂಥದ್ದು.
BJP ಇದೆ.
ಪಕ್ಷದಲ್ಲಿ ಇತ್ಕೊಂಡು ಹೋರಾಟ ಮಾಡೋದಕ್ಕೂ ಈಗ ಒಬ್ಬ ವೈಯಕ್ತಿಕವಾಗಿ ನಿಂತ್ಕೊಂಡು ಹೋರಾಟ ಮಾಡೋದಕ್ಕೂ ತುಂಬಾ ಡಿಫರೆನ್ಸ್ ಅಲ್ಲ
ಹೌದು ಹೌದು,
ಇದು ಸಕ್ಸಸ್ ಆಗದೆ ಇರ್ಬೋದು ಪೃಥ್ವಿ, ಡ್ಯಾಮೇಜ್ ಮಾಡ್ಬೋದಲ್ಲ.
ಒಂದ್ ಶಕ್ತಿ.
ಡ್ಯಾಮೇಜ್ ಮಾಡ್ಬೋದು.
ಯಡಿಯೂರಪ್ಪ ಕೂಡ ಮಾಡಿದ್ದದೇ ಅಲ್ಲ.
ನಿಮಗೆ ಯಡಿಯೂರಪ್ಪ KJP ಕಟ್ಟಿದ್ದಕ್ಕೆ, ಶ್ರೀರಾಮುಲು ಅವರು BRS party ಕಟ್ಟಿದ್ದಕ್ಕೆ ಅವತ್ತು ಕಾಂಗ್ರೆಸ್ಸು ಅಧಿಕಾರಕ್ಕೆ ಬಂತು. ಸರಿ ಆಯಿತು, IT, ED, CBI ಎಲ್ಲ ಇತ್ತಲ್ಲ. ಕಳೆದ ಲೋಕಸಭೆ ವಿಧಾನಸಭೆ ಚುನಾವಣೆಯಲ್ಲಿ ಯಾಕೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಲಿ? ಎಷ್ಟು ರೇಡಾದವು, ಎಷ್ಟು ತಪಾಸಣೆಗಳಾದವು, ಎಷ್ಟು ಯಾವ್ಯಾವ ರೀತಿಯೆಲ್ಲ ಇದಾದವು, ಯಾಕೆ ಬರಲಿಲ್ಲ? ಬೊಮ್ಮಾಯಿ ಸರ್ಕಾರ ಮತ್ತೆ ಯಾಕೆ ಬರಲಿಲ್ಲ, ಮತ್ತೆ ಟೇಕಪ್ ಆಗಲಿಲ್ಲ?
ಅಲ್ಲ, ಅಂದ್ರೆ ಒಬ್ಬ ವ್ಯಕ್ತಿಯ ಶಕ್ತಿ ಒಂದು ಎಲೆಕ್ಷನ್ ಆದ ನಂತರನೇ ಪ್ರೂವ್ ಆಗುವಂಥದ್ದು ಅಂತ.
ಆಯಿತಾ ಆಯಿತಾ, ಅಲ್ಲಲ್ಲ, ಯಾರನ್ನು ಕೂಡ ಅಲೆಗಳೆ ಅಂತಿಲ್ಲ. ಯತ್ನಾಳೆ ನಿಮಗೆ ಅವರು ಗೆಲ್ದಿದ್ರು ಸೋಲ್ಸೋ ಶಕ್ತಿ ಅವ್ರಿಗಿರುತ್ತೆ, ಅರ್ಥ ಆಯ್ತಾ?
ಎಕ್ಸಾಕ್ಟ್ಲಿ,
ಗೆಲ್ಲದಿದ್ರು ಕೂಡ ಸೋಲೋ ಶಕ್ತಿ ಇರುತ್ತೆ.
ಅಲ್ಲ, ಈ ಒಂದು ಎಕ್ಸಾಂಪಲ್ ಆದ್ರೆ 2008ರಲ್ಲಿ ಅಧಿಕಾರಕ್ಕೆ ಬಂದಾಗ 2018ರಲ್ಲಿ ಅಧಿಕಾರಕ್ಕೆ ಬರಕ್ಕೆ, ಅಂದ್ರೆ ದೊಡ್ಡ ಮಟ್ಟದಲ್ಲಿ ಸೀಟ್ಗಳು ಗೆಲ್ಲಲಿಕ್ಕೆ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಹೆಚ್ಚಿನ ಸ್ಥಾನಗಳು ಬಂದಿತ್ತಲ್ಲ.
ಯಾಕೆ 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 ಕಾಂಗ್ರೆಸ್ ಒಂದು ನೋಡಿ, ಪ್ಲೀಸ್ ಪ್ಲೀಸ್ ಲಿಸನ್, ನಿಮ್ಗೆ ಕೇಳಿ, ನೀವು ಇಂಟರಪ್ಟ್ ಮಾಡಬೇಡಿ. ನೋಡಿ, ಭಾರತೀಯ ಜನತಾ ಪಕ್ಷ ಯಾವತ್ತೂ ಕೂಡ ಈ ರಾಜ್ಯದಲ್ಲಿ ಬಹುಮತವನ್ನು ಪಡೆದೇ ಇಲ್ಲ.
ಪಡೆದೇ ಇಲ್ಲ.
ಅಷ್ಟೆಲ್ಲ ಶಕ್ತಿ ಇದ್ರೂ ಕೂಡ, ವಚನ ಭ್ರಷ್ಟ ಆರೋಪ ಇದ್ರೂ ಕೂಡ ಎಷ್ಟು ಸೀಟ್ ಬಂತು? ಬರಲಿಲ್ಲ. ಆಯಿತು, ಎಲ್ಲವೂ ಮುಗಿದು ಇನ್ನೇನು 2018ರಲ್ಲಿ ಎಷ್ಟು ಸೀಟ್ ಬಂತು? ಆಗಲಿಲ್ಲ. ಆಯಿತು, ಅಷ್ಟು ಸುಲಭದ ಮಾತಲ್ಲ. ಈ ಥರವೆಲ್ಲ ಒಳೇಟ್ಗಳು. ಈಗ ಯತ್ನಾಳ್ ಅಂದ ತಕ್ಷಣ ನೀವು
ಅಲ್ಲ, ಒಂದೇ ಒಂದು ಆ್ಯಡ್ ಆನ್ ಮಾಡ್ಬಿಡ್ತೇನೆ. ಅಂದ್ರೆ ಎರಡು ಬಾರಿ 100 ಕ್ರಾಸ್ ಮಾಡಿದಂಥ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚಿನ ಸ್ಥಾನಗಳು ಬಂದಿತ್ತು.
ಹೌದು
ಈಗ ಒಂದು ಶಕ್ತಿಯಾಗಿದ್ದಂಥವ್ರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು 1% ವೋಟ್ ಡ್ಯಾಮೇಜ್ ಆದರೂ ಕೂಡ ಇವ್ರು ಗೆಲ್ತಿದ್ದಂಥ ಲೀಡ್ ಎಷ್ಟು? 4,000 ರಿಂದ 5,000. ಆ 5,000 ವೋಟ್ಗಳು ಕಿತ್ತರೂ ಸಾಕಲ್ಲ ಇವರು ಒಂದು ಏನಾದರೂ ಒಂದು ಸಂಘಟನೆ ಒಂದು ಪಕ್ಷವನ್ನ ಮಾಡ್ಕೊಂಡ್ಬಿಟ್ರೆ ಅಂತ ನಾನು ಹೇಳಿ.
ಹೌದು. ಈಗ ಯತ್ನಾಳ್ ಅವರಿಗೆ ವಿರೋಧ ಮಾಡಿದ್ದಕ್ಕೆ ರಮೇಶ್ ಜಾರಕಿಹೊಳಿ ಸುಮ್ಮನೆ ಇರ್ತಾರ? ರಮೇಶ್ ಜಾರಕಿಹೊಳಿ ಭಾರತೀಯ ಜನತಾ ಪಕ್ಷದಲ್ಲೇ ಇರ್ಬೋದು, ನೀವು ತಿಳ್ಕೊಳ್ಳಿ. ಅಲ್ಟಿಮೇಟ್ ಇದ್ರ ಲಾಭ ಕಾಂಗ್ರೆಸ್ಗೆ ಅಥವಾ JDSಗಾದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂತ ಹೇಳ್ತೀನಿ ಕೇಳಿ, ಚುನಾವಣೆ ಸಂದರ್ಭದಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಶತ್ರುವಿನ ಶತ್ರು ಮಿತ್ರ ಆಗ್ಬೋದು, ಆಯಿತಾ, ಮಿತ್ರರೇ ಶತ್ರುಗಳಾಗ್ಬೋದು. ಇದು ರಾಜಕೀಯ, ಲೈಕ್ ಎ ಚೆಸ್ ಗೇಮ್. ಹಾಗಾಗಿ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡೋದಿದೆಯಲ್ಲ, ಬಹುಶಃ ಅದು ಭಾರತೀಯ ಜನತಾ ಪಕ್ಷಕ್ಕೆ ಲಾಭವನ್ನು ತಂದುಕೊಡಲ್ಲ. ಅದು ಯಾರನ್ನೋ ಮೆಚ್ಚಿಸ್ಬೋದು ಮತ್ತು ವಿಜೇಂದ್ರ ಅವರ ವಿರೋಧ ಮಾಡಿದ್ದಕ್ಕೆ ಹೈಕಮಾಂಡ್ ನಾವು ಸ್ಟ್ರಾಂಗ್ ಇದೆ ಅಂತ ಹೇಳಿದ್ದು ತೋರಿಸ್ಕೊಂಡಿರ್ಬೋದು. ಯಾಕೆ ಹೈಕಮಾಂಡ್ 2 ವರ್ಷದಿಂದ ಸ್ಟ್ರಾಂಗ್ ಇರಲಿಲ್ಲ? ನಾನು ಪ್ರಶ್ನೆ ಮಾಡ್ತಾಯಿದ್ದೀನಿ. 2 ವರ್ಷದಿಂದ ಅವರು ಏಕಾಕಿ ಅದು ಹೋಗಲಿ, ಒಬ್ಬ ರಾಜ್ಯದ ಮುಖ್ಯಮಂತ್ರಿಯನ್ನು ಸರ್ಕಾರದಲ್ಲಿರ್ತಕ್ಕಂಥ ನೇರವಾಗಿ ಆರೋಪವನ್ನು ಮಾಡ್ತಾರೆ. 2000 ಕೋಟಿ ಹಗರಣ ಮಾಡಿದ್ದಾರೆ, 40,000 ಕೋಟಿ ಹಗರಣ ಮಾಡಿದ್ದಾರೆ. ಇಡೀ ಸರ್ಕಾರದ ವಿರುದ್ಧ ಮಾತನಾಡ್ತಾರೆ. ಇಡೀ ಸರ್ಕಾರ ನಡೆಸ್ತಿರ್ತಕ್ಕಂಥದ್ದು shadow CM is Vijayendra Chota Sen ಆಗ್ತಾರೆ. ಇಡೀ ವ್ಯವಸ್ಥೆಯನ್ನು ಕಂಟ್ರೋಲ್ ತಗೊಂಡಿದ್ದಾರೆ, ಡೀಲ್ ಮಾಡ್ತಾರೆ ನೇರವಾಗಿದ್ದು ಸರ್ಕಾರ ಇದ್ದಾಗಲೇ.
ಓಕೆ,
ಫಿಲ್ಟರ್ ತೆಗ್ದಿದ್ದಾರೆ ಇವಾಗ ಹೈಕಮಾಂಡು. ಸೊ ಫಿಲ್ಟರ್ ಇದ್ದೇ ಇಷ್ಟೆಲ್ಲ ಮಾತನಾಡ್ತಾ ಇದ್ರು, ಈಗ ಇನ್ಯಾವ ಹಂತಕ್ಕೆ ಹೋಗುತ್ತೆ ಅಂತ ನೋಡ್ಬೇಕು.
ಈಗ ಯತ್ನಾಳ್ ಇದೆಯಲ್ಲ, ಫ್ರೀ ಬರ್ಡ್, ದಿನ ಮಾತಾಡ್ತಾರೆ, ಯಾರ ಬಗ್ಗೆ ಏನು ಬೇಕಾದರೂ ಮಾತಾಡ್ತಾರೆ.
ಮತ್ತೆ ಯಾರ ಬಗ್ಗೆ ಏನಾದರೂ ಮಾತಾಡ್ಬೋದು, ಯಾರೋ ಅವ್ರಿಗೆ ಚಿತಾವಣೆ ಮಾಡಿ ಹಿಂಗೆ ಮಾಡಿದ್ರೆ ಅದನ್ನೂ ಹೇಳ್ಬೋದು, ದಿಲ್ಲಿಯಲ್ಲಿ ಕೂತಿರೋ ನಾಯಕರ ಬಗ್ಗೆನೂ ಏನಾದರೂ ಹೇಳ್ಬೋದು.
ಯಾರು ಅವರು ಪಕ್ಷದಿಂದ ಉಚ್ಚಾಟನೆ ಆಗಿದ್ದಾರೆ. ಅವ್ರೇನಾದರೂ ಬೇರೆ ಪಾರ್ಟಿ ಚೇಂಜ್ ಮಾಡ್ಬೇಕಂತ ಹೇಳಿದ್ರೆ MLAಗೆ ರಿಸೈನ್ ಮಾಡಬೇಕು. ಇಲ್ಲಿ MLA ಇದ್ಕೊಂಡೆ ಈಗ ದಿನ ಬೈತಾ ಇದ್ರು, ಈಗ ಈಸಿ ಅವ್ರಿಗೆ ಬೈಯೋಕ್ಕೆ. ಈಗ ಗೋಡೆ ಐಕ್
ಅಲ್ಲ ಅಂದ್ರೆ ಒಂದು ಬೀಗ ಹಾಕಿದ್ರೆ ಅಟ್ಲೀಸ್ಟ್ ಒಂದು ಇನ್ ಮುಂದಿನ 3 ವರ್ಷದ ಒಳಗಡೆ ಒಂದು 2 ವರ್ಷದಲ್ಲಿ ಅವ್ರು ಏನಾದರೂ ಸ್ವಲ್ಪ ಕಂಟ್ರೋಲ್ ಆದ್ರೆ ಮತ್ತೆ ವಾಪಸ್ ತಗೊಳ್ಳೋದಕ್ಕೆ ಒಂದು ದಾರಿ ಆಗ್ಬೋದಾ ಅವ್ರ ನಡವಳಿಕೆ ಅನ್ನುವಂಥ
ಸರ್ ಹೆಂಗೆ ಸರ್ ಈಗ
ಅವರು ಕಂಟ್ರೋಲ್ ಆಗುವಂಥ ಮನಸ್ಥಿತಿ ಇದ್ದಿದ್ದಿದ್ರೆ ಈಗ ಬಂದಿರೋ
ಪ್ರಶ್ನೆಗೆ? ಅನ್ಕಂಟ್ರೋಲ್ಡ್.
ಯಾಕೆ ಉಚ್ಚಾಟನೆ ಮಾಡೋದು
ನೋಟಿಸ್ಗಳ ವಿಚಾರದಲ್ಲೇ ಆಗ್ಬಿಡ್ತಿದ್ರು. ಅವ್ರೀಗ ಇನ್ನೂ ಜಾಸ್ತಿ ಆಗಿದೆ, ಫುಲ್ ಬೌನ್ಸ್ ಬ್ಯಾಕ್ ಆಗ್ತಾರೆ. ಯಾಕಂದರೆ ಫುಲ್ಲು ಕಾಂಪೌಂಡ್ವರ್ಗೆ ಹೋಗಿದ್ದಾರೆ, ಗುದ್ಕೊಂಡಿದ್ದಾರೆ, ಈಗ ಬೌನ್ಸ್ ಬ್ಯಾಕ್ ಆಗುವಂಥ ಪರಿಸ್ಥಿತಿ. ಹಾಗಾಗಿ ಹೈಕಮಾಂಡ್ಗೂ ಕೂಡ ದೊಡ್ಡ ಥ್ರೆಟ್ ಮಾಡಬಲ್ಲೆ ಅಂತ ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡಬಹುದು ಇವರು.
ಅವರು? ಅದು ಫಿಲ್ಟರ್ಲೆಸ್ ಅಂತ ಗೊತ್ತಾಗಿ ಅನಿವಾರ್ಯವಾಗಿ ಉಚ್ಚಾಟನೆಯನ್ನು ಮಾಡಿದ್ದಾರೆ.
ಓಕೆ, ಸಮಯದ ಅಭಾವ, ಇನ್ನೊಂದು ಬೇರೆ ಟಾಪಿಕ್ ಇದೆ, ಅದ್ರ ಬಗ್ಗೆನೂ ಕೂಡ ಚರ್ಚೆಯನ್ನ ಮಾಡೋಣ. ಸತೀಶ್ ಜಾರಕಿಹೊಳಿ ಅವರು ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿದೆಯಲ್ಲ, ಇದು ಕೂಡ ರಾಜಕೀಯದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿರುವಂಥದ್ದು. ಯಾವ ರೀತಿಯಾಗಿ ಸಂಚಲನ ಸೃಷ್ಟಿಯಾಗಿದೆ ಅದ್ರ ಬಗ್ಗೆನೂ ಕೂಡ ಮಾತನಾಡ್ತಾ ಹೋಗ್ತೀವಿ. ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.